ಇವತ್ತು ಪಂಚಾಯತಿ PDO ಆದ ದೀಪಾ ಮೇಡಮ್ ಅವ್ರನ್ನ ವರ್ಗಾವಣೆ ಮಾಡಬೇಕಂತ CO ಅವ್ರಿಗೆ ಮತ್ತು EO ಅವ್ರಿಗೆ ಇವತ್ತು ಇಲ್ಲಿ ಬರಲೇಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ರೆ, ಅವ್ರು ಬರೋವರೆಗೂ ನಾವು ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ನಾನು ಮಾಧ್ಯಮ ಮಾಜಿ ಅಧ್ಯಕ್ಷರಾಗಿ ಮಾತಾಡ್ತಾ ಇದ್ದೀನಿ. ಇವತ್ತು ಪಂಚಾಯತಿ PDO ಅವರಾದ ದೀಪಾ ಮೇಡಮ್ ಅವರು ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ. ಮೇನ್ ಅವರು ಬರ್ತಾರೆ 12 ಗಂಟೆ 1 ಗಂಟೆಗೆ ಬರ್ತಾರೆ, 6 ಗಂಟೆ 4:30 5 ಗಂಟೆಗೆ ಪಾಸ್ ಆಗ್ತಾರೆ. ಒಂದು ಮೊನ್ನೆ ಪೂರ್ವಭಾವಿ ಸಭೆ ಕರಿಬೇಕಾಯಿತು, ಸ್ವತಂತ್ರ ದಿನಾಚರಣೆಗೆ ಪೂರ್ವಭಾವಿ ಸಭೆನೂ ಕರೆದಿಲ್ಲ. 10 ದಿನಗಳ ಕಾಲ ಅವರು ರಜೆಯಲ್ಲೇ ಇದ್ದಾರೆ. ಇವತ್ತುವರೆಗೂ ಯಾವುದೇ ಸದಸ್ಯರಿಗೂ ಮಾಹಿತಿನೇ ಇಲ್ಲ. ಆಮೇಲೆ ಇಷ್ಟ ಬಂದಂಗೆ ಸರ್ವಾಧಿಕಾರ ಧೋರಣೆ ಮಾಡ್ತಾ ಇದ್ದಾರೆ. ಅದು ಬಿಟ್ಟು ಮೊನ್ನೆ 13ನೇ ತಾರೀಕು ಮೀಟಿಂಗ್ ಕರೆದಿದ್ದಾರೆ. 13ನೇ ತಾರೀಕು ಮೀಟಿಂಗ್ ಕರೆಯೋದಕ್ಕೆ ಮೆಂಬರ್ಸ್ಗೆ ಯಾರಿಗೂ ಗೊತ್ತಿಲ್ಲ. ಆಯಮ್ಮನೇ ಮೀಟಿಂಗ್ ಕರೆಯೋದು, ಆಯಮ್ಮಂದೇ ಸರ್ವಾಧಿಕಾರಿ ಧೋರಣೆ ಮಾಡಿಕೊಂಡು ಇವತ್ತು ಪಂಚಾಯತಿನ ಅಧ್ವಾನ ಮಾಡಿ ಇಟ್ಟಿದ್ದಾರೆ. ಆಯಮ್ಮ ವರ್ಗ ಮೊನ್ನೆ TS ಕಂಪ್ನಿದೊಂದು 75,000 ಕಟ್ಸ್ಕೊಂಡಿದ್ದಾರೆ. ವರ್ಷ ವರ್ಷದಲ್ಲಿ 4,85,000 ನಾವು ಕಟ್ಸ್ಕೊಂಡು, ನಾನು ಅಧ್ಯಕ್ಷ ಇದ್ದಲ್ಲಿ 4,85,000 ಕಟ್ಸ್ಕೊಂಡಿದ್ದೀರಿ. ಇವಾಗ ಬರೀ ಒಂದೊಂದು ವರ್ಷಕ್ಕೆ 75-75 ಸಾವಿರ ಕಟ್ಸ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಯಾವುದು ಮಾಹಿತಿನೂ ಕೊಡ್ತಾ ಇಲ್ಲ. ಆಯಮ್ಮ ಯಾರಿಗೂ ಗೌರವನೂ ಕೊಡ್ತಾ ಇಲ್ಲ, ಪಂಚಾಯತ್ ಸದಸ್ಯರಿಗೆ ಯಾರಿಗೂ ಗೌರವನೂ ಕೊಡ್ತಾ ಇಲ್ಲ. ಆದ್ರಿಂದ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ರೆ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಸದಸ್ಯರುಗಳೆಲ್ಲ ಒಟ್ಟುಗೂಡಿಸಿ ಇವತ್ತು ಪ್ರತಿಭಟನೆ ಮಾಡ್ಬೇಕು ಅಂತ ಇವತ್ತು ಬಂದಿರೋದು. ಅವ್ರು ಯಾವುದೇ ರೀತಿಯ ಅಭಿವೃದ್ಧಿನೇ ಆಗ್ತಾ ಇಲ್ಲಲ್ಲ. ಪಂಚಾಯತ್ ಬಿಲ್ಡಿಂಗ್ ನೋಡೋಗ್ರಿ ಯಾವ ರೀತಿ ಆಗಿದೆ ಅಂತ. ಇವತ್ತುವರೆಗೂ 1.5 ವರ್ಷ ಆಯ್ತು ಆ ಯಮ್ಮ ಬಂದು, ಇವತ್ತುವರೆಗೂ ಯಾವುದೇ ರೀತಿಯ ಕೆಲಸ ಮಾಡಿಲ್ಲ. ಇನ್ನು ಆ ಯಮ್ಮನ ಇಟ್ಕೊಂಡು ಇಲ್ಲಿ ಏನ್ ಮಾಡ್ತೀರಾ? ಒಂದೇ ಮೀಟಿಂಗ್ ಆಗಿರೋದು, ಒಂದ್ ಮೀಟಿಂಗ್ ಎರಡು ಮೀಟಿಂಗ್ ಆಗಿದೆ. ಯಮ್ಮ ಬಂದಾಗಿಂದ ಯಾರಿಗೂ ಗೌರವ ಕೊಡಲ್ಲ, ದೊಡ್ಡವರು ಚಿಕ್ಕವರು ಗೌರವ ಇಲ್ಲ. ಇವಾಗ ಕಂಪ್ನಿದು 75,000 ಹೆಂಗ್ ಕಟ್ಸ್ಕೊಂಡ್ರು, 4,85,000 ಕಟ್ಸ್ಕೊಬೇಕಾದ್ರೆ ಜಾಗದಲ್ಲಿ 75,000 ಹೆಂಗ್ ಕಟ್ಸ್ಕೊಂಡ್ರು ಅದ್ರ ಬಂದು ಹೇಳಿ. ಈ ಅಮ್ಮ ತಾನೇ ರೆಸ್ಪಾನ್ಸಿಬಿಲಿಟಿ, ಪಂಚಾಯತಿಗೆ ಯಾರು ರೆಸ್ಪಾನ್ಸಿಬಿಲಿಟಿ? ಅಧ್ಯಕ್ಷರು, ಪಂಚಾಯತಿ PDO ಅವರು, ಅವರೇ ರೆಸ್ಪಾನ್ಸಿಬಿಲಿಟಿ. ಅವ್ರು ಬಂದು ಹೇಳಿ ಈ ರೀತಿ ನಾವೇನು ಮಾಡಿಲ್ಲ ಅಂತ ಏನು ಹೇಳ್ತೀರಿ? ಇಷ್ಟೊತ್ತು ನಾವು ಕೇಳ್ತಾ ಇದ್ರಲ್ಲ, ಯಾಕೆ ಬಂದಿಲ್ಲ ಈಚೆಗೆ? ಸ್ಥಳೀಯರೇ ಎಲ್ಲ, ನಾವೆಲ್ಲ ಇಲ್ಲ, ಎಲ್ಲ ಸ್ಥಳೀಯರಲ್ದಿರ ಇನ್ಯಾವರು? ನಮ್ಮೂರವರೇ ಎಲ್ಲಾರು ಇರೋದು. ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಎಲ್ಲಾರು ಜೊತೆಯಲ್ಲಿ. ಸ್ಥಳೀಯರಲ್ದಿರ ಇನ್ಯಾರು ಬಂದಿದ್ದಾರೆ ಬೇರೆಯವರು? ಬೇರೆಯವರು ಯಾರು ಇಲ್ಲ, ನಾವೇ ಬಂದಿರೋದು. ಅಬ್ಬೇನಹಳ್ಳಿಯವರು, ಈ ಸುತ್ತಮುತ್ತಲಿನ ಗ್ರಾಮಸ್ಥರು ಬಿಟ್ಟು ಇನ್ಯಾರು ಇಲ್ಲ ಇಲ್ಲಿ.
ನಾವು ಮನೋಹರ್ ಅಂತ ಭಾವನಹಳ್ಳಿ ಗ್ರಾಮಸ್ಥರು, ಅಬ್ಬೇನಹಳ್ಳಿ ಪಂಚಾಯತಿಯವರು. ಇವತ್ತಿನ ದಿನದಲ್ಲಿ ಒಂದು 4ರಿಂದ 5 ತಿಂಗಳಾಯಿತು. ಮೊನ್ನೆ ಕೃಷ್ಣ ಬೈರೇಗೌಡರು ಈ ಸ್ವತ್ತು ಮಾಡಿ, ಈ ಸ್ವತ್ತು ಮಾಡಬೇಕು, ಮತ್ತೆ ಈ ಖಾತಾಗಳು ಮಾಡಬೇಕು, ತ್ವರಿತವಾಗಿ ಮಾಡಬೇಕು ಅಂತ ಆರ್ಡರ್ ಮಾಡಿದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಇದುವರೆಗೂ ಒಂದು ಖಾತಾಗಳು ಮಾಡಲಿಲ್ಲ. ಬರೀ KIADBದು ಖಾತಾಗಳು ಮಾತ್ರ ಮಾಡಿದ್ದಾರೆ, ಕಂಪ್ನಿಗಳ ಖಾತಾಗಳು ಮಾತ್ರ ಮಾಡಿದ್ದಾರೆ. ಯಾಕೆ ಸರ್, ಬಡವ್ರು ಬದುಕಂಗಿಲ್ವಾ? ಬಡವ್ರ ಖಾತಾಗಳು ಬೇಡವಾ? ಈ ಸ್ವತ್ತುಗಳು ಬೇಡವಾ?
ತುಂಬಾ ಪ್ರಾಬ್ಲಮ್. ಸಾರ್ವಜನಿಕರು ಬಂದು ಕೇಳಿದ್ರೆ ಅವ್ರಿಗೆ ಸರಿಯಾಗಿ ಆನ್ಸರ್ ಮಾಡ್ತಾ ಇಲ್ಲ. ಅದು ಕೆರೆಗಳು, ಇಡೀ ಪಂಚಾಯತಿ ಲೆವೆಲ್ ಅಲ್ಲಿ ಕೆರೆಗಳು ನೀವು ಬೇಕಾದ್ರೆ ನೋಡಿ, ಎಲ್ಲಾ ಬೋರ್ಡ್ಗಳನ್ನು ಕೆರೆಗಳದ್ದು ಬರ್ದಿದ್ದಾರೆ ಎಷ್ಟಿಷ್ಟು ಅಂತ. ಆದ್ರೆ ಜಕ್ಕಸಂದ್ರ ಕೆರೆ ಮಾತ್ರ ಬರ್ದಿಲ್ಲ. ಯಾಕಂದ್ರೆ ಸರ್ವೆ ನಂಬರ್ 95 ಅದು ಬಂದು ನೋಡಿ, 1945ರಲ್ಲಿ ಕೆರೆ ಅಂತ ಇದೆ ದಾಖಲೆ ಇದು. ಇದು ನಮ್ಮ ತಾಲೂಕು ಆಫೀಸಲ್ಲಿ ಬೋಗಸ್ ಮಾಡಿ ಎಲ್ಲ ತೆಗೆದ್ಬಿಟ್ಟಿದ್ದಾರೆ. ಆದ್ರೆ ನಾವು ADLR office Bengaluru Vidhana Soudha ಹತ್ರ ಇರೋ ಆಫೀಸಲ್ಲಿ ತೆಗೆದಿದ್ದೀವಿ. 1945ರಿಂದ ಇದುವರೆಗೂ ಅಲ್ಲಿ ಕೆರೆ ಅಂತಾನೆ ಇದೆ. ಆದ್ರೆ ಯಾರೋ ಪ್ರಭಾವಿಗಳಿಗಾಗಿ ಅಲ್ಲಿರೋ ಕೆರೆನೆಲ್ಲ ಮಾರ್ತಾ ಇದ್ದಾರೆ. ಕೆರೆನೇ ಗ್ರಾಂಟ್ ಮಾಡಿಬಿಡಿ 30 ಎಕರೆ ಇಡೀ ಕರ್ನಾಟಕ ಸ್ಟೇಟ್ ಅಲ್ಲಿ ಎಲ್ಲೂ ಕೂಡ ಈ ತರ ಕೆರೆ ಜಾಗನ ಒತ್ತುವರಿ ಮಾಡಿರೋದು ಎಲ್ಲೂ ಉದಾಹರಣೆನೇ ಇಲ್ಲ. ಆದಷ್ಟು ಬೇಗ ಅಧಿಕಾರಿಗಳ ಗಮನಕ್ಕೆ ತಂದಿದೀವಿ, ತರಬೇಕಿದು. ಮಾನ್ಯ CM ಸಾಹೇಬರು ಇದನ್ನ ನೋಡಬೇಕು. ಆದಷ್ಟು ಬೇಗ ಇದಕ್ಕೊಂದು ವಿಸಿಟ್ ಮಾಡಿ ಇದು ಕೆರೆ ಒತ್ತುವರಿ ಮಾಡಿರೋದನ್ನ ತೆರವು ಮಾಡಬೇಕು. ಕೆರೆನ ಉಳಿಸ್ಬೇಕಷ್ಟೇ. ನಮ್ದು ಅಭಿಪ್ರಾಯನೇ ಕೆರೆನ ಉಳಿಸ್ಬೇಕು, ಸಾರ್ವಜನಿಕರಿಗೆ ಕೆಲಸ ಮಾಡ್ಕೊಡ್ಬೇಕು.